ನರೇಂದ್ರ ಮೋದಿ ಅವರು ಮಾಡಿರುವ ಸಾಧನೆಗಳ ಬಗ್ಗೆ ಮತದಾರರಿಗೆ ಅರಿವು ಮೂಡಿಸಿ ಸ್ವಯಂ ಪ್ರೇರಿತರಾಗಿ ಸದಸ್ಯತ್ವ ಪಡೆಯುವಂತೆ ಮಾಡಿರಿ. ದೇಶದ ಭವಿಷ್ಯಕ್ಕಾಗಿ ಬಿಜೆಪಿ ಪಕ್ಷವನ್ನ ಬಲಪಡಿಸೋಣವೆಂದು ಬಿಜೆಪಿ ಮುಖಂಡ ದೇವನಹಳ್ಳಿ ವೇಣುಗೋಪಾಲ್ ಚಿಂತಾಮಣಿಯಲ್ಲಿ ತಿಳಿಸಿದ್ದಾರೆ.
ನಗರದ ತಮ್ಮ ನಿವಾಸದ ಬಳಿ ಬಿಜೆಪಿ ಸದಸ್ಯತ್ವ ಅಭಿಯಾನ 2024ರ ಕಾರ್ಯಕ್ರಮದ ಕಾರ್ಯಾಗಾರ ಸಭೆಯಲ್ಲಿ ಮಾತನಾಡಿ, ಪಕ್ಷ ಬೆಳೆದಂತೆ ದೇಶ ಅಭಿವೃದ್ಧಿಯತ್ತ ಸಾಗುತ್ತದೆ. ಈಗಾಗಲೇ ಎಂಪಿ, ಎಂಎಲ್ಎ ಚುನಾವಣೆಗಳು ಮುಗಿದಿದ್ದು, ಕಾರ್ಯಕರ್ತರ ಚುನಾವಣೆ, ಟಿಪಿಎಸ್, ಝೆಡ್ಪಿ ಮತ್ತು ಸ್ಥಳೀಯ ಚುನಾವಣೆಗಳು ಬರುತ್ತಿದ್ದು, ಕಾರ್ಯಕರ್ತರು ಸದಸ್ಯತ್ವ ಅಭಿಯಾನದಲ್ಲಿ ಹೆಚ್ಚಿನ ಸದಸ್ಯರನ್ನ ನೋಂದಣಿ ಮಾಡುವ ಮೂಲಕ ಪಕ್ಷವನ್ನ ಬಲಪಡಿಸಿ, ಇದರಿಂದ ತಮ್ಮ ಚುನಾವಣೆಗೆ ಅನುಕೂಲ ಆಗ್ತದೆ. ನರೇಂದ್ರ ಮೋದಿಯವರ ಗುರಿ ದೇಶ ಶಾಂತಿಯುತವಾಗಿ ಬೆಳೆಯಬೇಕು, ಪ್ರಪಂಚದಲ್ಲಿ ಮಾದರಿ ದೇಶ ಮಾಡುವ ಗುರಿ ಮೋದಿಯವರಿಗಿದೆ ಎಂದು ಹೊಗಳಿದರು.
ರಾಜ್ಯದಾದ್ಯಂತ ನೋಂದಣಿ ಅಭಿಯಾನ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ನಮ್ಮ ಚಿಂತಾಮಣಿ ತಾಲೂಕು ಒಂದು ಕಾರ್ಯಾಗಾರ ಇಟ್ಕೊಂಡು ಪ್ರತಿ ಗ್ರಾಮದಿಂದನೂ ನೀವು ಈ ಥರ ಮಾಡಬೇಕು, ಈ ಥರ ನೋಂದಣಿ ಮಾಡಬೇಕು ಅಂತೇಳಿ ಮುರಳೀಧರವರು, ಮಧುವರು ಇವತ್ತು ಬಂದು ಎಲ್ರಿಗೂ ತಿಳಿಸಿರ್ತಾರೆ. ಆದ್ದರಿಂದ ಇವತ್ತು ಪ್ರತಿ ಗ್ರಾಮ ಪಂಚಾಯಿತಿನಿಂದ ಹಿಡಿದು ನಮ್ಮ ನೋಂದಣಿ ಅಭಿಯಾನ ಕಾರ್ಯಕ್ರಮ ನಡೀತಾ ಇದೆ. ಇದು 45 ದಿವಸಗಳ ಕಾಲ ನಡೀತದೆ. ಪ್ರತಿ ಮನೆಯಲ್ಲಿ ಬಿಜೆಪಿಗ ನೀವು ಬಂದು ಬಿಜೆಪಿ ಕೆಲಸ ಮಾಡ್ತೀರಿ, ಬಿಜೆಪಿ ಇಷ್ಟನ, ಹಿಂದೂ ತತ್ವದ ಬಗ್ಗೆ, ತಮ್ಮ ಮುಂದಿನ ಮಕ್ಕಳ ಭವಿಷ್ಯದ ಬಗ್ಗೆ, ಈ ದೇಶದ ಬಗ್ಗೆ ತಿಳುವಳಿಕೆ ಹೇಳುವಂಥ ಕೆಲಸ ನಡೀತದೆ. ಇದನ್ನೆಲ್ಲ ಹೇಳಿ ಒಳ್ಳೆ ರೀತಿಯಿಂದ ಅವರ ಮನಸ್ಸು ನೆಚ್ಚಿಸಿ ಅವರು ಈ ನೋಂದಣಿ ನಂಬರ್ ತಗೊಬೋದು ಅಂತೇಳಿ ನಮ್ಮ ಕಾರ್ಯಾಗಾರದಲ್ಲಿ ಇವತ್ತು ಬೂತ್ ಮಟ್ಟದಲ್ಲಿ ನಾವು ಮಾಡಬೇಕು ಅಂದ್ಕೊಂಡಿದ್ದೇವೆ. ಆದ್ದರಿಂದ ಇದೆಲ್ಲರೂ ಸೇರಿ ಇವತ್ತು ಈ ದೇಶ ಉಳಿಯಬೇಕು, ಈ ನಾಡು ಚೆನ್ನಾಗಿರಬೇಕು, ನಾವು ಎಲ್ಲ ನಮ್ಮ ತಾಲೂಕುಗಳು ಚೆನ್ನಾಗಿರಬೇಕು ಅಂದರೆ ಬಿಜೆಪಿಯಲ್ಲಿ ತಾವು ಬಂದು ಸೇರಬೇಕು ಅಂತೇಳಿ ಇವತ್ತು ಬಿಜೆಪಿ ಪಕ್ಷದಿಂದ ಚಿಂತಾಮಣಿ ತಾಲೂಕು ವತಿಯಿಂದ ಕರೆ ಕೊಡ್ತಾ ಇದ್ದೀವಿ. ಎಲ್ಲ ಯುವಕರು, ಯುವತಿಯರು ಇವತ್ತು ಈ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಿ ನೋಂದಣಿ ತಗೊಳ್ಬೇಕು ಅಂತೇಳಿ ತಮ್ಮಗಳಲ್ಲಿ ನಾವೆಲ್ಲ ಬಿಜೆಪಿ ಪಕ್ಷದವರು ವಿನಂತಿ ಮಾಡ್ತೀವಿ.
ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಅಭಿಯಾನ 2024ರ ತಾಲೂಕು ಸಂಚಾಲಕರಾಗಿ ಡಾಬಾ ಮಂಜುನಾಥ್, ಕಸ್ಬಾ ಮೂಡಿಕೆರೆ ಅರುಣ್ ಕುಮಾರ್, ಕೈವಾರ ಮಣಿಕಂಠಾಚಾರಿ, ಮುರುಗಮಲ್ಲ ದೇವರಾಜ್, ಮುಂಗಾನಹಳ್ಳಿ ಸದಾಶಿವರೆಡ್ಡಿ, ದೇವರಾಜ್ ಸೇರಿದಂತೆ ಮಹಿಳೆಯರು ಮತ್ತು ಕಾರ್ಯಕರ್ತರು ಹಾಜರಿದ್ದರು. ವೆಂಕಟಾಚಲಪತಿ, amooghtv, Chintamani.